Hi guys, good morning, welcome to my YouTube channel. ನಾಡಿನ ಸಮಸ್ತ ಕನ್ನಡ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗೈಸ್, ಆ್ಯಕ್ಚುಲಿ ಇದು ನನ್ನ ಫಸ್ಟ್ ವೀಡಿಯೋ ವ್ಲಾಗ್ ಆಗಿದೆ. ಸೊ ನಾರ್ಮಲಿ ನಾನು ರೀಲ್ಸನ್ನು ಅಪ್ಲೋಡ್ ಮಾಡ್ತಿದ್ದೇನೆ, ಬಟ್ ಇದೇ ಫಸ್ಟ್ ಟೈಮ್ ವ್ಲಾಗನ್ನು ಅಪ್ಲೋಡ್ ಮಾಡ್ತಿರೋದು. ಸೊ ಇವತ್ತು ಗೌರಿ ಗಣೇಶ ಹಬ್ಬ ಆಗಿರೋದ್ರಿಂದ ನಾರ್ಮಲಿ ವಿಡಿಯೋ ಮಾಡೋಣ ಅನ್ನಿಸ್ತು, ಅದಕ್ಕೋಸ್ಕರನೇ ಮಾಡ್ತಿದ್ದೀನಿ. ನಿಮಗೆ ಗೊತ್ತಿರುತ್ತೆ, ಹಬ್ಬ ಅಂತ ಅಂದರೆ ಮನೆಗಳಲ್ಲಿ ಏನೋ ಒಂಥರ ವೈಬ್ ಇರುತ್ತೆ. ಸೊ ಸಿಹಿನ ಮಾಡೋದಾಗಿರ್ಬೋದು, ಪೂಜೆ ಮಾಡೋದಾಗಿರ್ಬೋದು, ಮಾವಿನ ತೋರಣ ಕಟ್ಟೋದಾಗಿರ್ಬೋದು, ಇದೆಲ್ಲ ಏನೋ ಒಂಥರ ಡಿಫ್ರೆಂಟ್ ವೈಬನ್ನು ಕೊಡುತ್ತೆ. ಸೊ ಹಾಗೆ ನನಗೆ ನಮ್ಮ ಮನೇಲಿ ನಾನು ಮಾವಿನ ತೋರಣ ಕಟ್ಟೋದಂದರೆ, ಮನೇಲಿ ಪೂಜೆ ಮಾಡೋದಂದರೆ ನನಗೆ ತುಂಬಾ ಇಷ್ಟ. ಸೊ ಯಾವುದೇ ಹಬ್ಬ ಬರಲಿ, ಮಾವಿನ ತೋರಣ ನಾನೇ ಕಟ್ಟೋದು. ಸೊ ಪೂಜೆನೂ ಅಷ್ಟೇ, ನನಗೆ ಏನು ಪೂಜೆ ಮಾಡೋದ್ರಲ್ಲಿ ಏನೋ ಒಂಥರ ತುಂಬ ಖುಷಿ ಸಿಗುತ್ತೆ. ಸೊ ಹಾಗೆ ಆಲ್ರೆಡಿ ಮನೇಲಿ, ದೇವ್ರ ಮನೇಲಿ ಎಲ್ಲನ ಲೈಕ್ ಹೂವು ಇಡೋದಾಗಿರ್ಬೋದು, ದೇವರ ಸಾಮಾನುಗಳಾಗಿರ್ಬೋದು, ಎಲ್ಲನೂ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಜಸ್ಟ್ ಮಾವಿನ ತೋರಣ ಕಟ್ಟೋದ್ರಿಂದ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ, ಯಾಕಂದರೆ ತುಂಬ ಲಾಂಗ್ ಆಗಿಬಿಡುತ್ತೆ ವೀಡಿಯೋ ಅಂತ. ನಾರ್ಮಲಾಗಿ ಈಗ ಮಾವಿನ ತೋರಣ ಕಟ್ಟಿದ್ದು ಆಗಿದೆ ನಂದು. ಸೊ ಮಾವಿನ ತೋರಣ ಕಟ್ಟಿದ್ದಾದಮೇಲೆ ಬಾಗಿಲನ್ನು ತೊಳೆದು ಜಸ್ಟ್ ರಂಗೋಲಿಯನ್ನು ಹಾಕೋಣ. ಸೊ ಎಲ್ಲನೂ ಒಬ್ಬಳೇ ಮಾಡಬೇಕಂದ್ರೆ ಕಷ್ಟನೇ ಆಗುತ್ತೆ ಅಂತ ನಮ್ಮಮ್ಮ ಇರೋದ್ರಿಂದ ನನ್ಗೆ ಅಷ್ಟೊಂದು ಏನು ಕಷ್ಟ ಅನಿಸೋದಿಲ್ಲ ಪೂಜೆ ಮಾಡಬೇಕಾದ್ರೆ. ಯಾಕಂದರೆ ಈಗ ನಾನು ಎಕ್ಸಾಂಪಲ್ಗೆ ದೇವ್ರ ಮನೆ ಕ್ಲೀನ್ ಮಾಡ್ತಿದ್ದೀನಿ ಅಂದರೆ ನಮ್ಮಮ್ಮ ಅಟ್ ಎ ಟೈಮ್ ಅದೇ ಟೈಮಲ್ಲಿ ದೇವ್ರ ಸಾಮಾನುಗಳನ್ನು ನನಗೆ ಉಜ್ಜಿ ಕೊಡ್ತಾರೆ. ಸೊ ಆ ಥರ ನಮ್ಮಮ್ಮ ಇರೋದ್ರಿಂದ ನನಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ, ಲೈಕ್ ಕೆಲಸ ಮಾಡೋದಕ್ಕೆ ಮನೇಲಿ. ಸೊ ಈಗ ಮಾವಿನ ತೋರಣ ಕಟ್ಟಿದ್ದಾಗಿದೆ, ಬಾಗಿಲು ತೊಳೆದು ರಂಗೋಲಿನ ಹಾಕ್ತಿದ್ದೀನಿ. ಸೊ ರಂಗೋಲಿ ಹಾಕಿದ ನಂತರ ನಿಮಗೆ ಫೈನಲಾಗಿ ರಂಗೋಲಿ ಮತ್ತು ಮಾವಿನ ತೋರಣ ಎಲ್ಲ ಯಾವ ಥರ ಬಂದಿದೆ ಅಂತ ವೀಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಆಲ್ಮೋಸ್ಟ್ ಇದು midnight guys, good morning ಕೂಡ ಹೇಳೋ ಹಾಗಿಲ್ಲ ನಾನು. ಆಲ್ಮೋಸ್ಟ್ ಇದು ಮಿಡ್ ನೈಟ್ ಆಗಿದೆ. ಸೊ ನೋಡಿರ್ಬೋದು ನೀವೇ ನೈಟ್ ಎಷ್ಟು ಗಂಟೆ ಆಗಿದೆ ಅಂತ, ನಿಮಗೆ ಆ ಲೈಟಲ್ಲೇ ಗೊತ್ತಾಗ್ಬಿಡುತ್ತೆ ಈಚೆ ಎಷ್ಟು ಕತ್ಲು ಕಾಣಿಸ್ತಿದೆ ಅಂತ. ಸೊ ರಂಗೋಲಿನ ಹಾಕಿದ್ದಾಗಿದೆ ಫೈನಲಿ ನೋಡಿ, ಈ ಥರ ಬಂದಿದೆ ರಂಗೋಲಿ. ಸೊ ಬಾಗಿಲು ತೋರಣನೂ ಅಷ್ಟೇ ನೋಡಿ, ಈ ಥರ ಮಾಡ್ಕೊಂಡು ಈ ಥರ ಮಾಡಿದ್ದೀನಿ.
ಮತ್ತು ತುಳಸಿ ಹತ್ರನೂ ರಂಗೋಲಿಯನ್ನು ಹಾಕಿದ್ದೀನಿ. ನಿಮಗೆ ನಮ್ಮ ಮನೇಲಿ ತಂದಿರೋ ಗೌರಿ ಗಣೇಶನ ತೋರಿಸ್ತೀನಿ ಬನ್ನಿ. ಆ್ಯಕ್ಚುಲಿ ಈ ವರ್ಷನೇ ನಮ್ಮ ಮನೇಲಿ ಗೌರಿ ಗಣೇಶನ ತಂದಿರೋದು. ಸೊ ನನಗೇನೋ ತರಬೇಕು ಅಂತ ಇಷ್ಟ ಆಯಿತು, ಸೊ ಮನೇಲಿ ಹೇಳಿ ತರಿಸ್ದೆ. ಇದು ನಮ್ಮ ಮನೆಯ ಪುಟ್ಟ ಗಣೇಶ ನೋಡಿ ಗೈಸ್, ಎಷ್ಟು ಮುದ್ದಾಗಿದೆ ಅಲ್ವಾ. ಸೊ ಇದು ಪುಟ್ಟ ಗೌರಿ, ಗೌರಮ್ಮ. ಗೌರಿ ಅನ್ಬಾರ್ದು ಅಂತ ನಮ್ಮಮ್ಮ ಹೇಳ್ತಿರ್ತಾರೆ, ಗೌರಮ್ಮ. ಸೊ ಅಲ್ಲಿಗೆ ದೇವ್ರ ಮನೇಲಿ ಮಾಡಿದ ಕೆಲಸ, ಮನೆಯಿಂದ ಆಚೆ ಎಲ್ಲ ಕೆಲಸನೂ ಮುಗಿದಿದೆ. ನೈವೇದ್ಯಕ್ಕೆ ಏನೇನು ಮಾಡ್ತೀನಿ ಅಂತ ನಿಮಗೆ ಈಗ ಹೇಳ್ತೀನಿ ನೋಡಿ. ನಾರ್ಮಲಿ ಗಣೇಶ ಹಬ್ಬ ಅಂತಂದರೆ ನೈವೇದ್ಯಕ್ಕೆ ಫಸ್ಟ್ ಮಾಡೋದೇ ಕಡುಬು, ಮೋದಕ. ಗಣೇಶನ ಪ್ರಿಯ ಅದು. ಸೊ ಅದಕ್ಕೋಸ್ಕರ ನಾನೀಗ ಕಡುಬುಗೆ ಮೋದಕಗೆ ರೆಡಿಯನ್ನು ಮಾಡ್ಕೊತಿದ್ದೇನೆ. ಸೊ ಇದ್ರ ಜೊತೇಲಿ ನಾನು ಕಡಲೆ ಉಸ್ಲಿ ಆಗಿರ್ಬೋದು, ಮತ್ತು ಕೋಸಂಬರಿ, ಲೈಕ್ ಖಾರಕ್ಕೆ ಅನ್ನ ಸಾಂಬಾರು ಇರಲಿ ಅಂತ ಮಾಡಿದ್ದೀನಿ. ಅದನ್ನೆಲ್ಲ ನಾನು ಈ ವಿಡಿಯೋನಲ್ಲಿ ಆ್ಯಡ್ ಮಾಡಿಲ್ಲ, ಯಾಕಂದ್ರೆ ತುಂಬ ಲಾಂಗ್ ಆಗಿಬಿಡುತ್ತೆ ಗೈಸ್. ಇದೇ ನನ್ನ ಫಸ್ಟ್ ವಿಡಿಯೋ ಆಗಿರೋದ್ರಿಂದ ನಾನು ಇದನ್ನೇ ತುಂಬ ಲಾಂಗ್ ಮಾಡಿದ್ರೆ ಯಾರೂ ನೋಡೋದಕ್ಕೆ ಹೋಗೋದಿಲ್ಲ ಅಷ್ಟು. ಸೊ ನಿಮಗೂ ಗೊತ್ತಿರುತ್ತೆ, youtube ಲ್ಲಿ ಯಾರೂ ಅಷ್ಟು ಲಾಂಗ್ ವಿಡಿಯೋನ ಇಷ್ಟಪಡೋದಿಲ್ಲ, ಅದಕ್ಕೋಸ್ಕರ. ಸೊ ಕಡುಬಿಗೆ ಮಾಡ್ಕೊಳ್ಳೋಕ್ಕೆ ಎಲ್ಲ ರೆಡಿ ಮಾಡ್ಕೋತಿದ್ದೀನಿ. ನಾನು ಒಬ್ಬಳ ಕೈಯಲ್ಲಂತೂ ಆಗೋದಿಲ್ಲ ಗೈಸ್ ಮಾಡೋದಕ್ಕೆ. ಸೊ ನಮ್ಮಮ್ಮ ಹೆಲ್ಪ್ ನನಗೆ ಬೇಕೇ ಬೇಕು. ಅದೇನೇ ಮಾಡಿರಲಿ ನಾನು ಅಮ್ಮ ಅಂತ ಇದ್ದರೆ ಒಂಥರ ನಮ್ಗೆ ಧೈರ್ಯ ಅಲ್ವಾ. ಅಮ್ಮ ಅನ್ನೋರಿದ್ದರೆ ನಮಗೊಂಥರ ಧೈರ್ಯ, ಅವ್ರು ಹೆಲ್ಪ್ ಮಾಡ್ತಾರೆ ಅನ್ನೋ ಧೈರ್ಯ. ಸೊ ಅಮ್ಮ ಎಲ್ಲ ರೆಡಿ ಮಾಡಿಕೊಂಡು ಹೆಲ್ಪ್ ಮಾಡ್ತೀನಿ ಇರು, ಒಬ್ಬಳೇ ಮಾಡಬೇಡ. ಯಾಕಂದರೆ ಇದು ನಾನು ಫಸ್ಟ್ ಟೈಮ್ ಕಡುಬು ಮಾಡ್ತಿರೋದು. ಹೇಳ್ಬೇಕಂದ್ರೆ ನಾನು ಹಿಂದೆಲ್ಲ ಅಪ್ಪ ಇಲ್ಲ ಅಮ್ಮ ಇವರೇ ಮಾಡ್ಕೋತಿದ್ರು, ನಮ್ಮ ಕೈಲೆಲ್ಲ ಏನೂ ಮಾಡಿಸ್ತಿರ್ಲಿಲ್ಲ. ನಾನು ಇಷ್ಟಪಟ್ಟು ಈ ಸಲ ನಾನೇ ಮಾಡ್ತೀನಿ ಅಂತ ಮಾಡ್ತಾಯಿರೋದು. ಸೊ ಅಮ್ಮನೂ ಬರ್ತಿದ್ದಾರೆ, ಬೇರೆ ಏನಾದರೂ ಮಾಡಿಬಿಟ್ಟಿಯಾ ಇರು ನಾನು ಬರ್ತೀನಿ ಬರ್ತೀನಿ ಅಂತ. ಸೊ ಅಮ್ಮನೂ ಬಂದರು, ಮಾಡ್ತಾಯಿದ್ದೀವಿ. ಸೊ ಇದಕ್ಕೆ ತುಂಬಾ ಟೈಮ್ ತೊಗೊಂತು ಗೈಸ್. ಆ್ಯಕ್ಚುಲಿ ನಾನು ನೈಟೆಲ್ಲ ನಿದ್ದೆನೇ ಮಾಡಿಲ್ಲ ಅಂದ್ಕೊಳ್ಳಿ, ತುಂಬಾ ಟೈಮ್ ತಗೋತು ಕಡುಬು ಮೋದಕ ಮಾಡೋದಕ್ಕೆ. ಯಾಕಂದರೆ ನಾನು ಇವಾಗ ಇವಾಗ ಕಲಿತಿರೋದಲ್ವ, ಇದಕ್ಕೆ ಟೈಮ್ ತೊಗೊಳುತ್ತೆ. ನಾನು ಪೂಜೆ ಇದೆಲ್ಲ ಅಡುಗೆ ಎಲ್ಲ ಮಾಡಿಬಿಡ್ತೀನಿ, ಬಟ್ ಈ ಥರ ಸ್ವೀಟ್ ಐಟಮ್ಸ್ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ. ಸ್ವೀಟ್ ಐಟಮ್ಸಲ್ಲೂ ಕಡುಬು, ಕರ್ಜಿಕಾಯಿ ಇದೆಲ್ಲ ಯಾವಾಗಲೂ ಮಾಡೋದಿಲ್ಲ ಅಲ್ವಾ. ಸೊ ಫೆಸ್ಟಿವಲ್ಸ್ ಬಂದರೆ ಮಾತ್ರನೇ ಮಾಡ್ಕೋತೀವಿ. ಸೊ ಹಾಗಾಗಿ ಅಮ್ಮನೂ ಹೆಲ್ಪ್ ಮಾಡ್ತಿದ್ದಾರೆ, ಹಾಗಾಗಿ ನನಗೇನು ಅಷ್ಟೊಂದು ಟಫ್ ಅನಿಸಿಲ್ಲ ಇದೆಲ್ಲ. ಸೊ ಮಾತಾಡಿಕೊಂಡು ಅಮ್ಮನೂ ಕೂಡ ನನ್ನ ಜೊತೇಲಿ ಎಬ್ಬರಿಸ್ಕೊಂಡು ವಿಡಿಯೋನ ಮಾಡ್ತಿದ್ದೀನಿ ನೋಡಿ ಗೈಸ್. ಅಮ್ಮ ಹೇಳ್ಕೊಡ್ತಿದ್ದಾರೆ, ಹಿಂಗೆ ಮಾಡು ಹಿಂಗೆ ಮಾಡು, ಕೆಡಿಸ್ಬಿಡ್ಬೇಡ, ಆ ಥರ ಏನು ಏನದು ಬಿರುಕು ಬಿಟ್ಕೊಂಡ್ಬಿಡುತ್ತೆ, ಮತ್ತು ಚೆನ್ನಾಗಿ ಬರಲ್ಲ ಕಡುಬು ಅಂತೆಲ್ಲ ಹೇಳಿ ಹೇಳಿ ಮಾಡಿಸ್ತಿದ್ದಾರೆ. ಸೊ ಚೆನ್ನಾಗಿ ತುಪ್ಪ ಎಲ್ಲ ಕೈಗೆ ಹಾಕ್ಕೊಂಡು ಮಾಡು ಅಂತ. ಸೊ ಹಂಗೆ ಮಾತಾಡಿಕೊಂಡು ಕಡುಬನ್ನ ಮಾಡ್ಕೋತಾ ಇದ್ದೀವಿ ಗೈಸ್.
ಅಮ್ಮ ಒಬ್ಬರ ಜೊತೇಲಿದ್ದರೆ ಏನು ಬೇಕಾದರೂ ಮಾಡ್ಬೋದು ಅಂತಲೇ ಹೇಳ್ತಾರಲ್ವ, ಅದು ನಿಜ. ಸೊ ಅಮ್ಮ ಹೆಲ್ಪ್ ಇತ್ತು ಅಂತೇಳಿದ್ರೆ ನಾವು ಏನು ಬೇಕಾದರೂ ಮಾಡ್ಬೋದು. ಸೊ ಮಾಡ್ತಾಯಿದ್ದೀವಿ. ತಿಂದ ಮೇಲೆ ಗೊತ್ತಾಗುತ್ತೆ ಗೈಸ್ ಟೇಸ್ಟ್ ಹೆಂಗೆ ಬರುತ್ತೆ ಅಂತ. ಯಾಕಂದರೆ ನೈವೇದ್ಯ ಗಿಡಕ್ಕಿಂತ ಮುಂಚೆ ನಾವು ಅದನ್ನು ಟೇಸ್ಟ್ ಮಾಡಬಾರ್ದು ಅಲ್ವಾ. ಸೊ ದೇವ್ರ ನೈವೇದ್ಯಗಂತ ಇಡ್ತಿರೋದ್ರಿಂದ ಸೊ ನೈವೇದ್ಯಗಂತಲೇ ಇಡಬೇಕು, ಅದನ್ನು ನಾವು ಎಂಜಲ್ ಮಾಡಬಾರ್ದು ಅಂತ ನಮಗೆ ಹೇಳ್ತಾರಲ್ವ ದೊಡ್ಡವ್ರ ಮನೇಲಿ. ಸೊ ತುಂಬಾ ಕಷ್ಟ ಆಯಿತು ಮಾಡೋದಕ್ಕೆ. It's okay, ಮಾಡ್ಕೋಬೇಕಲ್ವ, ಕಲಿಬೇಕಲ್ವ, ಮುಂದಕ್ಕೆ ನಮಗೆ ಯೂಸ್ ಆಗುತ್ತೆ ಕಲಿತ್ರೆ. ಹಾಗೆ. ಸೊ ನಿಮ್ಮ ಮನೇಲೂ ನೀವು ಯಾವ ಥರ ಕಡುಬು ಮಾಡ್ತೀರಾ, ಫಸ್ಟ್ ಟೈಮ್ ಆದಾಗ ನಿಮಗೆ ಯಾವ ಥರ ಅನ್ನಿಸ್ತು, ಸೊ ಇದೆಲ್ಲ ಕಮೆಂಟ್ ಮಾಡಿ ಗೈಸ್. ಸೊ ನಮ್ಮಮ್ಮ ನನಗೆ ಮೋದಕ ಮಾಡೋದಕ್ಕೆ ಬಿಡಲಿಲ್ಲ, ಕಡುಬನ್ನೇ ತುಂಬ ಚೆನ್ನಾಗಿ ಶೇಪಲ್ಲಿ ಮಾಡಿದ್ಯಾ, ಮೋದಕ ನಾನೇ ಮಾಡ್ತೀನಿ ಅಂತ ನಮ್ಮಮ್ಮನೇ ಮೋದಕನ ರೆಡಿ ಮಾಡಿದ್ರು. ಸೊ ನಮ್ಮಮ್ಮ ಮಾಡಲಿ ಅಂತ ನಾನು ಲೈಕ್ ಏನು ಕಡುಬು ಮಾಡಿದ್ದೆ ಅದು ಮೋದಕ ಮಾಡಿದ್ದೆ, ನಾನು ಹಬೆ ಕೊಡೋಣ ಅಂತ ತೊಗೊಂಡೋದೆ, ಹಬೆಗಿಡೋಣ ಅಂತ. ಸೊ ಹಬೆಗಿಡೋ ಅಷ್ಟರಲ್ಲಿ ನಮ್ಮಮ್ಮ ನೀನು ಹೋಗಿ ರೆಡಿ ಆಗು ಪೂಜೆ ಮಾಡೋದಕ್ಕೆ, ಸ್ವಲ್ಪ ಮನೆ ಏನು ಗಲೀಜಾಗಿದೆ ಲೈಕ್ ಎಲ್ಲ ಈಗ ನಾವು ನಾರ್ಮಲಿ ಎಲ್ಲ ರೆಡಿ ಮಾಡ್ಕೋಬೇಕಾದ್ರೆ ಗಲೀಜಾಗುತ್ತಲ್ವ, ಅದನ್ನೆಲ್ಲ ನಾನು ಕ್ಲೀನ್ ಮಾಡಿ ಕೊಡ್ತೀನಿ ಕಿಚನೆಲ್ಲ. ಸೊ ನೀನು ಬಂದು ರೆಡಿಯಾಗಿ ಡೈರೆಕ್ಟ್ ಪೂಜೆನ ಮಾಡು ಅಂತ ಹೇಳಿದ್ರು. ಸರಿ ಆಯಿತು ಅಂತ ನೋಡಿ, ಇದು ನೈವೇದ್ಯ ಅಂತ ಆಗಲೇ ಹೇಳಿದ್ನಲ್ವ ನಾನು, ಕಡಲೆ ಉಸ್ಲಿ ಮತ್ತು ಕೋಸಂಬರಿನ ಮಾಡಿದ್ದೇನೆ ಅಂತ. ಸೊ ರೆಡಿಯಾಗಿ ಬಂದೆ ನಾನು ಕೂಡ. ಅಮ್ಮ ಎಲ್ಲ ಕ್ಲೀನ್ ಮಾಡಿದರು, ಸ್ವಲ್ಪ ಈಸಿ ಆಯಿತು ನನಗೆ. ಇದೆಲ್ಲ ಮಾಡಿ ನಾನು ಹೋಗ್ಬೇಕಂದ್ರೆ ತುಂಬಾ ಕಷ್ಟ ಆಗುತ್ತಲ್ವ ಗೈಸ್, ತುಂಬಾ ಟೈಮ್ ಕೂಡ ತೊಗೊಬಿಡುತ್ತೆ. ಸೊ ಅಮ್ಮ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಬಂದು ನಾನು ಪೂಜೆಗೆ ದೀಪ ಒಂದು ಅಂಟಿಸ್ಬೇಕಲ್ವ, ಎಲ್ಲ ರೆಡಿ ಮಾಡಿದ್ದೆ, ದೀಪ ಒಂದು ಹಚ್ಚಬೇಕಿತ್ತು. ಸೊ ದೀಪ ಕೂಡ ಹಚ್ಚಿ ಪೂಜೆನ ಮಾಡಿದೆ. ನನಗಂತೂ ತುಂಬಾ ಖುಷಿ ಆಯಿತು, ತುಂಬ ಬೇಗ ಆಯಿತು ಪೂಜೆ ಅಂತ. ಗೌರಮ್ಮ ಪೂಜೆ, ಗಣೇಶ ಪೂಜೆ ಎಲ್ಲ. ಸೊ ಅಮ್ಮಗೆ ಇನ್ನೊಂದು ಕೆಲಸ ಹೇಳಿದೆ, ಬತ್ತಿ ನನಗೆ ಅಷ್ಟೊಂದು ತೀಡೋಕ್ಕೆ ಬರೋದಿಲ್ಲ ಗೈಸ್, ಅಷ್ಟು ತೀಡೋದು ಅಂತ ಸಣ್ಣಗೆ ತೀಡೆ ದೀಪ ಚೆನ್ನಾಗಿ ಉರಿಯುತ್ತೆ ಅಂದು ನಮ್ಮಮ್ಮ ನಾನೇ ಮಾಡ್ಕೊಡ್ತೀನಿ ಕೊಡು ಅಂತ. ಸೊ ಅದೊಂದು ಮಾಡಿಕೊಟ್ರು. ಸೊ ನಾನು ಆರಾಮಾಗಿ ಪೂಜೆನ ಮುಗಿಸ್ಕೊಂಡೆ.
ಬಟ್ ನಾನು ಪೂಜೆ ಮಾಡೋದು ಅಂದ್ರೇ ಏನೋ ಒಂಥರ ಖುಷಿ, ತುಂಬಾ ಇಷ್ಟ, ತುಂಬಾ ಇಷ್ಟ. ಪೂಜೆ ಮಾಡೋದು ಅಂದರೆ ನಾನು ನೈಟಲ್ಲಿ ಎದ್ದಿದ್ದು ಕೂಡ ಮಾಡ್ತೀನಿ, ಅಷ್ಟೊಂದು ಇಷ್ಟ ನನಗೆ ಪೂಜೆ ಮಾಡೋದು ಅಂದರೆ. ಸೊ ಆ್ಯಕ್ಚುಲಿ ನಾನು ಸ್ಯಾರಿ ಉಟ್ಕೊಂಡು ಪೂಜೆ ಮಾಡಬೇಕಿತ್ತು. ನನಗೆ ಈ ಸ್ಯಾರಿ ಉಟ್ಕೊಂಡು ಪೂಜೆ ಮಾಡೋದು ಅಂದರೆ ತುಂಬ ಕಷ್ಟ ಅನಿಸುತ್ತೆ. ಅದನ್ನು ನಾವು ವೇರ್ ಮಾಡಿಕೊಂಡು ಅದೇ ಒಂದು ಏನೋ ಮೈ ಮೇಲೆ ಇದ್ದಂಗೆ ಇರುತ್ತೆ ನನಗೆ ಗೈಸ್. ಅದಕ್ಕೋಸ್ಕರ ನಾನು ಯಾವುದೇ ಹಬ್ಬಕ್ಕಾಗಲಿ ಸ್ಯಾರಿ ಹಾಕ್ಕೊಂಡು ವೇರ್ ಮಾಡ್ಕೊಂಡು ಪೂಜೆ ಮಾಡೋದಿಲ್ಲ. ಸೊ ಪೂಜೆ ಎಲ್ಲ ಆದಮೇಲೆ ಬೇಕಾದರೆ ವೇರ್ ಮಾಡ್ಕೊಳ್ಳೋಣ ಅಂತ. ನಿಮಗೆ ಬೇಕಂದರೆ ನೆಕ್ಸ್ಟ್ ವೀಡಿಯೋಸ್ ಬರುತ್ತೆ ಗೈಸ್, ನಾನು ಯಾವ ಸ್ಯಾರಿ ಹಾಕ್ಕೊಂಡಿರ್ತೀನಿ ಅಂತ ಫೆಸ್ಟಿವಲ್ಗೆ. ಸೊ ನಾರ್ಮಲಿ ಚೂಡಿದಾರ್ ಹಾಕ್ಕೊಂಡು ಪೂಜೆನ ಮಾಡಿಕೊಂಡೆ. ಸೊ ನಮ್ಮ ಅಮ್ಮಂದಿರು ಡೈಲಿ ಸ್ಯಾರಿ ವೇರ್ ಮಾಡಿಕೊಂಡು ಕೆಲಸ ಅದು ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನನಗಂತೂ ಸ್ಯಾರಿ ವೇರ್ ಮಾಡಿಕೊಂಡು ಕೆಲಸ ಮಾಡೋದಕ್ಕೆ ತುಂಬಾ ಕಷ್ಟ, ಕಷ್ಟ ಅಂತಲೇ ಹೇಳ್ಬೋದು. ಈಗ ಅಮ್ಮಂದ್ರೆಲ್ಲ ಆ ಥರ ಯಾವ ಥರ ವೇರ್ ಮಾಡ್ತಾರೋ ಗೊತ್ತಿಲ್ಲ. ಸೊ ಕರ್ಪೂರನ ಅಂಟಿಸಿದ್ದೀನಿ, ಕರ್ಪೂರನ ಅಂಟಿಸಿ ಪೂಜೆನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ, ಕಂಪ್ಲೀಟ್ ಮಾಡಿದ್ದೀನಿ ಗೈಸ್. ಸೊ ನೋಡ್ಬೋದು ಪೂಜೆ ತುಂಬಾ ಚೆನ್ನಾಗಾಗಿದೆ. ಸೊ ಇಷ್ಟು ಎಲ್ಲ ಈಸಿ ಆಗಿದ್ದು ಅಮ್ಮಯಿಂದಾನೆ, ಅವ್ರು ತುಂಬಾ ಹೆಲ್ಪ್ ಮಾಡಿದ್ರು ವಿಡಿಯೋಗೆ. ಸೊ ಹಾಗಾಗಿ ಪೂಜೆನ ಮಾಡಿದ್ದೀನಿ. ನಾರ್ಮಲಿ ದೇವ್ರನ್ನ ಬೇಡ್ಕೊಂಡೆ, ಹೆಂಗೆ ಮಾಡೋ ಲೈಕ್ ಬೇಡ್ಕೊಳ್ಳೋದು ಎಲ್ಲ. ನಿಮಗೆ ತೋರಿಸ್ತೀನಿ ರೀ, ಲಾಸ್ಟಲ್ಲಿ ವೀಡಿಯೋನ ತೋರಿಸ್ತೀನಿ ಯಾವ ಥರ ಪೂಜೆ ಬಂದಿದೆ ಅಂತ. ಸೊ ನೋಡ್ಬೋದು, ನಾನು ವೀಡಿಯೋದಲ್ಲಿ ಏನಾದರೂ ತಪ್ಪು ಮಾಡಿದರೆ ಸಾರಿ, ಯಾಕಂದರೆ ನನಗಿದು ಫಸ್ಟ್ ವೀಡಿಯೋ, ನಾನೇ ವಾಯ್ಸ್ ರೆಕಾರ್ಡರ್ ಮಾಡಿ ಕೂಡ ಹಾಕ್ತಿರೋದು. ಸೊ ಹಾಗಾಗಿ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಅಂದರೆ ತುಂಬಾ ಇಷ್ಟ ಅಲ್ವಾ? ನನಗೂ ಹಾಗೆ ಅರ್ಶಿನ ಕುಂಕುಮ ಅಂದರೆ ತುಂಬಾ ಇಷ್ಟ, ಹೂವು ಅರ್ಶಿನ ಕುಂಕುಮ ಸೊ ತುಂಬಾ ಇಷ್ಟಪಡ್ತೀನಿ. ನೋಡಿ ಗೈಸ್, ಪೂಜೆ ಫೈನಲಿ ಈ ಥರ ಆಗಿದೆ. ನನಗಂತೂ ತುಂಬ ಖುಷಿ ಆಯಿತು, ತುಂಬಾ ಚೆನ್ನಾಗಿ ಬಂದಿದೆ ವೀಡಿಯೋ, ತುಂಬಾ ಚೆನ್ನಾಗಾಯಿತು ಪೂಜೆ ಕೂಡ. ಸೊ ಕಡುಬು ಮೋದಕ ಯಾವ ಥರ ಬಂದಿದೆ ಅಂತ ಟೇಸ್ಟ್ ಮಾಡ್ತಿದ್ದೀನಿ ಆ್ಯಕ್ಚುಲಿ. ಸೊ ಗೈಸ್, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇದೇ ಥರ ವೀಡಿಯೋನ ನಾನು ಮುಂದೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you guys, bye.